ಕಂಪ್ಲೇಂಟ್ ಆಲ್ರೆಡಿ ಫೈಲ್ ಮಾಡ್ತೀರಿ ಮಾಡ್ತೀರಿ ಯಾಕೆ ಮರ್ಕೋ ನಿಮ್ ಡ್ಯೂಟಿ ಅಂದ್ರೆ ಹುಡ್ಕೋದು ನಮ್ ಕೇಳಕ್ ಹೋಗ್ಬೇಡಿ ಇಲ್ಲ ಅವ್ರ ಒಬ್ಲೇ ನಮ್ಮ ಅಜ್ಜಿ ಮನೆ ನಮ್ ಚಿಕ್ಕ ಬಂದಿರ ಮನೆ ಅವ್ರ ಮಕ್ಳು ಮನೆ ಓಕೆ ಅವ್ರ ನೀವು ಎಲ್ಲರಿಗೂ ಥ್ರೆಟ್ನಿಂಗ್ ಮಾಡಕ್ ಹೋಗ್ಬೇಡಿ ಪರ್ಸನ್ ಆಗಿ ನಿಮ್ ಜವಾಬ್ದಾರಿ ಇಲ್ವಾ ಹುಡ್ಗ ನಮ್ಮ ಫ್ರೆಂಡ್ ಗೆ ಬಂದ್ರೆ ಇದು ಯಾಕೆ ಏನಾಯ್ತು ನಿಮ್ಗೆ

ಅರ್ಥ ಆಯ್ತಾ ಅಲ್ಲ ಮೊಬೈಲ್ ಟ್ಯಾಪ್ ಅಂದ್ರಲ್ಲ ಕೋಟ್ ಇದೆಯಾ ಮೊಬೈಲ್ ಟ್ಯಾಪ್ ಮಾಡೋದಕ್ಕೆ ಇದೆಯಾ ಮೊಬೈಲ್ ಟ್ಯಾಪ್ ಮಾಡೋದಕ್ಕೆ ಟ್ಯಾಪ್ ಕೋಟ್ ಆಡಿದ್ಯಾಡ ಒಂದು ನಿಮಿಷ ಕೇಳಬೇಕು ಕೇಳಿದ್ರೆ ನಾನು ಉತ್ತರ ಕೊಟ್ಟೆ ಪದೇ ಪದೇ ನಾನು ನಿನ್ನ ಉತ್ತರ ಕೊಟ್ಕೋಣಕ್ ಲಾಸ್ಟ್ ನೋಡಿದೀರಿ ಅರ್ಥ ಆಯ್ತಾ ಏನ್ ಮಾಡಿದೀರ ಗೊತ್ತು ಬಿಡಿ ಲಾಸ್ಟ್ ಟೈಮ್ ಫ್ರೆಂಚೈಸ್ ಏನ್ ಮಾಡಿದೀರ ಅಂತ ಎಲ್ಲ ಗೊತ್ತು ನಿಮ್ ನೀ ಏನ್ ಹೇಳ್ಬೇಡಿ ನೀವ್ ಹೇಳಿದ್ರ ನಂಗಿಲ್ಲ ಇಲ್ಲ ಪದೇ ಪದೇ ಕೇಳಕ್ ಹೋಗ್ಬೇಡಿ ಅರ್ಥ ಆಯ್ತಾ ಲಾ ನನ್ಗೂ ಗೊತ್ತು ನಿಮ್ಗೂ ಗೊತ್ತು ನಾನು ಪದೇ ಪದೇ ನೀವ್ ಆಪರೇಟ್ ಮಾಡಿಲ್ಲ ಅಂತ ಆಯ್ತಾ ಮುಗಿದು ಸಂಬಂಧ ಸಂಬಂಧಪಟ್ಟದ್ ಈಗ ಆ ಫ್ಯಾಮಿಲಿ ಇದ್ದಾರೆ ಅಣ್ಣ ಜುರ್ ಬಂದ್ರೆ ಕರ್ಕೊಂಡು ಹೋಗಿ ಸಂತೋಷ ಇಲ್ಲ ನಿಮ್ ಕಲ್ಸಿ ಮಾಡ್ಕೊಳ್ಳಿ ಬರೋರ್ಗೆ ಯಾಕೆ ತೊಂದರೆ ಕೊಡ್ತೀರಾ ನಮ್ ಜೊತೆ ಮಾಡಿದ್ರಿ ನೀವು ಮತ್ತಿಲ್ಲ ಬೆಳಿಗ್ಗೆ ಇಲ್ಲೇ ಅನ್ಕೊಂಡಿದೀರ ನಿಮ್ ಕೆಲಸ ಇದ್ರೆ ನೀವು ಮಾಡ್ಕೊಳ್ಳಿ ತೊಂದರೆ ಮಾಡಕ್ ಹೋಗ್ಬೇಡಿ ಮಾಡ್ತಾ ಇದ್ರೆ ಪದೇ ಕೇಳ್ತಾ ಇದ್ರೆನ್ಸ್ ಕ್ರಿಯೇಟ್ ಮಾಡ್ತಾರೆ ಕೇಳ್ತಾನ ನೀವು ಕ್ವಶನ್ ನಾ ಆನ್ಸರ್ ಕೊಟ್ಟೆ ಒಬ್ಬ ಏನಾದ್ರೇನೋ ಹೋಗಿತಲ್ವಾ ಸಿಂಪಲ್ ಒಂದ್ಸತಿ ಹೇಳ್ದ್ ಮೇಲೆ ನೀವು ಅರ್ಥ ಮಾಡ್ಕೊ ನೀವು ಎಜುಕೇಟೆಡ್ ಅರ್ಥ ಆಯ್ತೀರಾ ಹಾ ಹಾಕೆ ಕೆಲ್ಸ ಬಿಟ್ಟು ಬಾಕಿ ಕೆಲಸ ಎಲ್ಲ ಮಾಡ್ತೀರಾ ನಾಯಿ ಏನಾದ್ರು ಸತ್ತೋಗ್ಲಿ ಆಮೇಲೆ ಇದೆ ಅದ್ರಲ್ಲ ಅದು ಮಲ್ಗೋಗಿದೆ ಅನಸ್ತಿಷ್ಯ ಕೊಟ್ಟಿದೀರಾ ಅದಕ್ಕೆ ಯಾರ್ ಕೊಡ್ತಿದ್ರೆ ಗೊತ್ತಿಲ್ಲ ನಾಯಿ ಇದೆ ಪ್ರೂಫ್ ಇದೆ ಯೂನಿಫಾರ್ಮ್ ಹಾಕಿದ್ರೆ ಬಂದಿದ್ರೆ ಬೆಳಗ್ಗೆನೆ ಅದು ಡ್ಯಾ ನಿಮ್ದು ತಪ್ಪೆ ಎರಡು ಎಲ್ಲ ಇದೆ ಅಲ್ಲ ಇರ್ಲಿ ಬಿಡಿ ಇದ್ರೆ ಅದು ಮಾಡ್ಕೊಳ್ಳಿ ನಮ್ಗೇನು ಸಮಸ್ಯೆ ಇಲ್ಲ ಹಾ ಕತ್ತಾಡ್ಸೋದು ತಲೆ ಆಡ್ಸದೆಲ್ಲ ಬೇಡ ನಿಮ್ ಕೆಲಸ ಏನ್ ಮಾಡ್ಕೊಂಡಿ ನಮ್ಗೇನು ಸಮಸ್ಯೆ ಇಲ್ಲ ಮುಗಿದ್ ಸಿಂಪಲ್ ಅದ್ಬಿಟ್ಟು ನ್ಯೂಸ್ ಏನ್ಸ ಬೇಡ ಬೇರೆ ಅವ್ರನ್ನ ತೊಂದರೆ ಕೊಡೋದು ಅಲ್ಲಿ ಬಂದ್ ಫ್ರೆಂಡ್ಸ್ ನೀರಿಕೆ ಹೋಗಿ ನೀ ನೀವೇ ನೀರಿಗೆ ಹೋಗ್ಲಿ ಪಾಪ ಕಳ್ರ ನಾ ಕೊಲೆಗಾರನ ರೇಪಿಸ್ ಬಿಟ್ಬಿಡ್ತೀರಾ ಹಾ ಯಾವ್ದ ಫಾಲ್ಸ್ ಗೇಲ್ಸ್ಗೆ ಇಪ್ಪತ್ನಾಲ್ಕು ಅವರು ಡ್ಯೂಟಿ ಮಾಡೋದು ಬರೀ ಸಿನ್ಸಿಯರ್ ಮಾಡ್ತೀರಾ ಬಿಡಿ ಒಳ್ಳೇದಾಗ್ಲಿ ನಿಮ್ಗೆ ಈಗ ಅರಿಯ ಡಾಕ್ಟರ್ ಕರ್ಸು ಬ್ಲಡ್ ಸ್ಯಾಂಪಲ್ ಕಳ್ಸೋ ಹಾ ಕರ್ಸು ಕರ್ಸು ಸತ್ತೋಗಿದೆ ನಾಯಿ ನೆನೆ ಅದು ವೈಟು ಸತ್ತೋಗಿದೆ